ನಮಸ್ಕಾರ, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆ ಅಂದ್ರೆ ರಾತ್ರಿ ಆಗೋಗಿದೆ, ಏಳು ಗಂಟೆ ಆಗಿದೆ. ಏಳು ಗಂಟೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಿನ್ನೆ ಅಲ್ಲಿಗೆ ವ್ಲಾಗ್ನ ಎಂಡ್ ಮಾಡಿದ್ದೆ. ಅಂದರೆ ಸುಸ್ತಾಗ್ಬಿಡ್ತು ಫ್ರೆಂಡ್ಸ್, ನನಗೆ ಫುಲ್ ಟಯರ್ಡ್ ಆಗಿತ್ತು. ಸೊ ಹಾಗಾಗಿ ಸ್ವಲ್ಪ ಮೈ ಬೇರೆ ಹುಷಾರಿರಲಿಲ್ಲ, ಹಾಗಾಗಿ ವ್ಲಾಗ್ನ ಎಂಡ್ ಮಾ ಎಂಡ್ ಮಾಡೋಕ್ಕೂ ಕೂಡ ಆಗಲಿಲ್ಲ, ಅಲ್ಲಿಗೆ ಬಿಟ್ಟೆ. ಸೊ ಕಂಟಿನ್ಯೂಯೇಷನ್ ವ್ಲಾಗು ಬೆಳಗ್ಗೆಯಿಂದ ಯಾಕೆ ವ್ಲಾಗ್ ಮಾಡಿಲ್ಲ ಅಂತಂದರೆ, ನಮ್ಮ ಮನೆ ನಾನಿಲ್ಲಿ ವಿಡಿಯೋ ಮುಂದೆ ಹಾಕ್ತೀನಿ. ಸೊ ನಮ್ಮ ಮನೆ ಅಟ್ಯಾಚ್ ಆಗಿರೋದು ಒಂದು ಬಿಲ್ಡಿಂಗು ಡೆಮಾಲಿಷ್ ಮಾಡ್ತಾ ಇದ್ದಾರೆ. ಸೊ ಅದು ಫುಲ್ಲು ಎತ್ತರ ಇದೆ, ಫುಲ್ ಎತ್ತರ ಅಂದರೆ ತುಂಬ ಎತ್ತರ ಇದೆ. ಆ ಎತ್ತರದ ಬಿಲ್ಡಿಂಗ್ನ ಕೆಡವ್ತಾ ಇದ್ದಾರೆ. ಫುಲ್ಲು ಜೀವ ಕೈಯಲ್ಲಿ ಇಟ್ಕೊಂಡು ಹಿಂಗಂತ, ನಮ್ಮದು ಬೇರೆ ಮೊದಲೇ ಸೀಟ್ ಮನೆ. ಸೊ ದಬ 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 ಅಂತ ಬೀಳ್ತಾ ಇತ್ತು, ಇಟ್ಟಿಗೆಗಳು ಚೂರು ಈ ಥರದ್ದೆಲ್ಲ ಬೀಳ್ತಾ ಇತ್ತು. ಪುನರು ಬೇರೆ ಮಲಗಿದ್ದ, ನಿಜವಾಗ್ಲೂ ಜೀವದಲ್ಲಿ ಜೀವಿಲ್ಲ, ಹಂಗಾಗೋಗ್ಬಿಟ್ಟಿತ್ತು. ಸೊ ವಿಡಿಯೋ ಅಪ್ಲೋಡು ಕೂಡ ಮಾಡಿಲ್ಲ, ಮಾಡೋಕ್ಕೂ ಆಗಲಿಲ್ಲ. ಸೊ ಹಾಗಾಗಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸಮಾಧಾನ, ಅಂದರೆ ಕೆಲಸ ನಿಲ್ಲಿಸಿದ್ರು. ಅದಾದಮೇಲೆ ಕಾಫಿ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಕೂಡ, ತಿಂಡಿ ತಿನ್ ತಿಂಡಿನೂ ಕೂಡ ತಿಂದಿಲ್ಲ ನಾನು. ಸ್ವಲ್ಪ ಪುರಿ ಒಗ್ಗರಣೆ ಮಾಡಿಕೊಂಡು, ಅಂದರೆ ಪುರಿ ಒಗ್ಗರಣೆ ಮಾಡಿಟ್ಟಿದ್ನಲ್ಲ ಅದನ್ನೇ ತಿಂದಿದ್ದೀನಿ, ತಿಂಡಿ ಕೂಡ ತಿಂದಿಲ್ಲ ನಾನು. ಸೊ ಹಾಗಾಗಿ ತುಂಬ ತುಂಬ ಅಂದರೆ ತುಂಬ ಭಯದಲ್ಲೇ ಇದ್ಬಿಟ್ಟೆ ಇವತ್ತಿನ ದಿನ ಎಲ್ಲ. ಪುನರ್ವನ್ ಒಂದು ಮೂಲೆಯಲ್ಲಿ ಮಲಗಿಸ್ಕೊಂಡು ಬರೀ ಅವನನ್ನು ಕಾಯ್ದಿದ್ದೇ ಆಯಿತು. ಎಲ್ಲಿ ಬಿಟ್ಟು ಎಲ್ಲೂ ಹೋಗೋಕ್ಕೂ ದಾರಿ ತೋಚ್ತಾ ಇಲ್ಲ. ಅವರು ಇದ್ರ ಪಕ್ಕದ ಮನೆಗೆ ಹೋಗೋಣ ಅಂದರೆ ಅವ್ರ ಮನೇಲಿ ಎಲ್ಲೋ ಬ್ಯಾಂಕ್ ಕೆಲಸ ಅಂತ ಹೇಳ್ಬಿಟ್ಟು ಹೋದರು. ಸೊ ಓನರ್ ಮನೆಗೆ ಹೋಗೋಣ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಅವರು ಅಂದರೆ ಪಕ್ಕದ ಇದು, ಮತ್ತು ಇವನಿಗೆ ನಿದ್ದೆ ಆಗಲ್ಲ, ಎದ್ಬಿಡ್ತಾನೆ, ಮತ್ತು ಇವನು ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ಒಂದು ಮೂಲೆಯನ್ನೇ ಕುತ್ಕೊಂಡಿದ್ದೆ. ಮೇಲ್ಗಡೆಯಿಂದ ದಬ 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 ಅಂತ ಸೌಂಡ್ ಬರ್ತಾಯಿತ್ತು. ತೋರಿಸ್ತೀನಿ ಈ ವಿಡಿಯೋದಲ್ಲಿ, ಮುಂದೆ ಹಾಕ್ತೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಹಾಗೆ ಕಮೆಂಟ್ ಮಾಡಿ ವ್ಲಾಗ್ ಹೇಗಿತ್ತಂತ ಹೇಳಿ. ನಿನ್ನೆ ವ್ಲಾಗ್ನ, ಪುಟಾಣಿ ವ್ಲಾಗ್ನ ಹಾಕ್ತೀನಿ. ಸೊ ಬನ್ನಿ ಈ ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ಇವಾಗ ಸಾಂಬಾರು ಮಾಡೋಕ್ಕೆ ಹುರುಳಿಕಟ್ಟು ಸಾಂಬಾರು ಮಾಡ್ತೀನಿ, ತೋರಿಸ್ತೀನಿ ರೆಸಿಪಿ ಹೆಂಗೆ ಮಾಡ್ತೀನಿ ಅಂತ. ಈಗ ಫಸ್ಟು ಹುರುಳಿಕಾಳನ್ನ ತೊಳೆದ್ಬಿಟ್ಟು ಉಪ್ಪು ಹಾಕಿ ಬೇಯಕ್ಕಿಟ್ಟಿದ್ದೀನಿ. ಆಮೇಲೆ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಧಾರಾವಾಹಿ ನೋಡ್ಕೋತಾ ನೋಡ್ಕೋತಾ ವ್ಲಾಗ್ನು ಮಾಡಿಕೊಂಡು ಸಾಂಬಾರನ್ನು ಮಾಡ್ಕೋತೀನಿ. ಬನ್ನಿ ಈ ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ಹುರುಳಿಕಟ್ಟು ಸಾಂಬಾರು ಹೆಂಗೆ ಮಾಡೋದು ಅಂತ ನೋಡೋಣ. ಬರೀ ಹುರುಳಿಕಾಳು ಸಾರು ಅಂತಾರೆ, ಹುರುಳಿಕಾಳು ಬಸ್ಸಾರು ಅಂತಾರೆ, ಹುರುಳಿಕಟ್ಟು ಅಂತಾರೆ. ಸೊ ನಮ್ಮ ಕಡೆ ಬೆಳವಾಡಿ ಕಡೆ ಹುರುಳಿಕಟ್ಟು ಅಂತಾರೆ, ತಿಪ್ಟೂರ್ ಕಡೆ ಹುರುಳಿಕಾಳು ಬಸ್ಸಾರು, ಬರೀ ಹುರುಳಿಕಾಳು ಬಸ್ಸಾರು, ಬರೀ ಹುರುಳಿಕಾಳು ಸಾರು ಅಂತಾರೆ. ಸೊ ಅದನ್ನ ಮಾಡೋಣ. ಫಸ್ಟು ಒಂದು ಸ್ವಲ್ಪ ಒಂದು ನಾಲ್ಕು ಕಾಳು ಮೆಂತ್ಯನ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕು. ನೋಡಿ ಚೆನ್ನಾಗಿ ಡ್ರೈ ಆಗಿದೆ. ಒಂದು ನಾಲ್ಕು ಕಾಳು, ಒಂದು ಹತ್ತರಿಂದ ಹದಿನೈದು ಕಾಳು ಅಷ್ಟೇನೆ. ಈಗ ಈರುಳ್ಳಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಒಂದು ಗಡ್ಡೆ ಅಷ್ಟು ಈರುಳ್ಳಿ ಸಾರಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಒಂದ್ ಎರಡು ಗಡ್ಡೆ ಮೀಡಿಯಂ ಸೈಜು ಈರುಳ್ಳಿ ತಗೊಂಡಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿನ ಹಂಗೇನಾದ್ರೂ ಡ್ರೈ ರೋಸ್ಟ್ ಆದ್ರೂ ಮಾಡ್ಕೋಬಹುದು, ಎಣ್ಣೆನಾದ್ರು ಹಾಕೋಬಹುದು. ಸ್ವಲ್ಪ ನಾನು ಎಣ್ಣೆ ಹಾಕೋತೀನಿ, ಒಂದ್ ಎರಡು ಹನಿ ಎಣ್ಣೆ ಹಾಕೊಂಡ್ರೆ ಒಂದ್ ಎರಡು ಹನಿ ಎಣ್ಣೆ ಹಾಕೊಂಡು ರೋಸ್ಟ್ ಮಾಡ್ಕೋತೀನಿ ಚೆನ್ನಾಗಿ. ಸೌಂಡು ಇದು ಸ್ವಲ್ಪ ಇಂಡಕ್ಷನ್ ಸ್ಟವ್ ಆಗಿರೋದ್ರಿಂದ ಸ್ವಲ್ಪ ಸೌಂಡ್ ಬರುತ್ತೆ, ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಚೆನ್ನಾಗಿ ರೋಸ್ಟ್ ಆಗಿದೆ, ಕೆಂಪುಗೆ ಹುರ್ಕೊಂಡಿದ್ದೀನಿ ಎಣ್ಣೆ ಹಾಕೊಂಡು. ಎಣ್ಣೆ ಹಾಕ್ದೇ ಇದ್ರು ನಡೆಯುತ್ತೆ, ಬಟ್ ನಾನ್ ಸ್ವಲ್ಪ ಎಣ್ಣೆ ಹಾಕೊಂಡು ಹುರ್ಕೋತೀನಿ. ಆ ಮೆಂತ್ಯ ಕಾಳು ಯಾರು ಹಾಕಲ್ಲ ನನ್ನ ಪ್ರಕಾರ, ಎಲ್ಲೋ ಒಬ್ಬೊಬ್ರು ತಿಳಿದವ್ರು ಹಾಕ್ತಾರಷ್ಟೇ, ಅಂದ್ರೆ ಗೊತ್ತಿರೋರು ಹಾಕ್ತಾರೆ. ಮಾಮೂಲಿ ಅಂತೆ ಮೆಂತ್ಯ ಕಾಳು ಹಾಕಲ್ಲ. ಮೆಂತ್ಯ ಕಾಳು ಹಾಕಿದ್ರೆ ರುಚಿ ಚೆನ್ನಾಗ್ ಬರುತ್ತೆ, ಅದು ಜಾಸ್ತಿ ಹಾಕ್ಬಾರ್ದು. ಸ್ವಲ್ಪ ಮೆಂತ್ಯ ಕಾಳನ್ನ ಹುರ್ಕೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ನಮಗೆ ಈರುಳ್ಳಿ ಬೆಳ್ಳುಳ್ಳಿ ತಣ್ಣಗ್ ಆದ್ಮೇಲೆ ಹಾಕೋಬೇಕು. ನಾನು ಸ್ವಲ್ಪ ಹಾಕೊಂಡಿದೀನಿ, ಏನಾಗಲ್ಲ ಅಂತ. ನೀವು ತಣ್ಣಗ್ ಮಾಡ್ಕೊಂಡು ಹಾಕೊಳ್ಳಿ, ಯಾಕೆಂದ್ರೆ ನಾನು ಫ್ರಿಜ್ಜಲ್ಲಿ ತೆಂಗಿನಕಾಯಿ ತುರಿ ಇಟ್ಟಿರೋದ್ರಿಂದ ಅದಕ್ಕೂ ಇದಕ್ಕೂ ಬ್ಯಾಲೆನ್ಸ್ ಆಗುತ್ತೆ. ಮತ್ತೆ ಕಾಳು ರಸ ಹಾಕೊಂತೀವಲ್ಲ, ಅದಕ್ಕೆ ಆಲ್ರೆಡಿ ನಾನು ತಣ್ಣಗ್ ಮಾಡಿ ಇಟ್ಕೊಂಡಿದ್ದೀನಿ. ಕಾಳು ಹಾಕೋಬೇಕು, ಕಾಳು ಮತ್ತೆ ರಸದಲ್ಲೇ ರುಬ್ಬೇಕು ಇದನ್ನ, ಇಲ್ಲಾಂದ್ರೆ ಟೇಸ್ಟ್ ಹೋಗುತ್ತೆ. ಆ ಬೇಯಿಸಿಟ್ಟಿರ್ತೀವಲ್ಲ ಹುರುಳಿ ಕಾಳನ್ನ, ಅದೇ ರಸದಲ್ಲಿ ಕಾಳು ರುಬ್ಕೊಂಡ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ಸೊ ಹಾಗಾಗಿ ನಾನು ಫಸ್ಟ್ ತಟ್ಟೆಗೆ ವಿಷಲ್ ಬಿಟ್ಟ ತಕ್ಷಣ ತಟ್ಟೆಗೆ ಹಾಕಿದೆ, ಹಂಗಾಗಿ ತಣ್ಣಗೆ ಇರೋದು ಹಾಕ್ತಿರಲ್ಲ, ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ. ಬಸ್ಸಾರಿಗಾಗ್ಲಿ, ಉಪ್ಸಾರಿಗಾಗ್ಲಿ, ಅಥವಾ ಸಪ್ಪೆಸರು ಅಂತ ನಮ್ಮ ಕಡೆ ಸಪ್ಪೆಸರಿಗಾಗ್ಲಿ, ಚಟ್ನಿಗಾಗ್ಲಿ ಜೀರಿಗೆ ಮೈನು. ಸೊ ನಾನು ಒಂದು ಸ್ಪೂನ್ ಅಷ್ಟು ಜೀರಿಗೆ ಹಾಕೋತಾ ಇದೀನಿ. ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣೆ, ಉಪ್ ಉಪ್ಸಾರಿಗೆ ಮೈನು ಅಥವಾ ಬಸ್ಸಾರಿಗೆ ಮೈನು, ಅಥವಾ ಇದನ್ನ ಹುಳಿ ಕಟ್ಟಂದ್ರೆ ನಮ್ಮ ಕಡೆ ಹುಳಿ ಕಾಳು ಬಸ್ಸಾರು ಅಂತಾರೆ. ಸೊ ಇದಕ್ಕೆ ಮೈನು ಜೀರಿಗೆ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಈರುಳ್ಳಿ, ಸ್ವಲ್ಪ ಕಾಯಿ ಹಾಕೋಬೇಕು, ಇದೇ ಮೈನು. ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕೊಂತಾ ಇದೀನಿ. ಸ್ವಲ್ಪನೇ ಹಾಕೊಳ್ಳಿ, ಒಂದ್ ಎರಡು ಸ್ಪೂನ್ ಅಷ್ಟು ಕಾಯಿ ಕಾಯಿ ತುರಿನ ಹಾಕೊಂತಾ ಇದೀನಿ ನಾನು. ಚಿಕ್ಕ ನೆಲ್ಲಿಕಾಯಿ, ತಿನ್ನೋ ನೆಲ್ಲಿಕಾಯಿ ಬರುತ್ತಲ್ಲ, ಬೆಟ್ಟದ ನೆಲ್ಲಿಕಾಯಿ ಎಲ್ಲ, ತಿನ್ನೋ ನೆಲ್ಲಿಕಾಯಿ ಬರುತ್ತಲ್ಲ, ಆ ಥರ ಗಾತ್ರದ್ದು. ನನಗೆ ತುಂಬಾ ಹುಳಿ ಇಷ್ಟ, ಆದ್ರೆ ಪುನಿಗೆ ತುಂಬಾ ಹುಳಿ ಕಡಿಮೆ ಇರಬೇಕು. ಎಷ್ಟು ಈಗ ಸಾಂಬಾರ್ ಸೊಪ್ಪು ಅಂದ್ರೆ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಹಾಕೊಂತಾ ಇದೀನಿ ಸ್ವಲ್ಪ. ಈಗ ಕಾಳು ಕಾಳನ್ನ ಹಾಕೋಬೇಕು ರುಬ್ಬಕ್ಕೆ. ಕಾಳು ಸಪ್ಪೆಸರಲ್ಲೇ ರುಬ್ಬೇಕು ಫ್ರೆಂಡ್ಸ್. ಸ್ವಲ್ಪ ಕಾಳನ್ನ ಒಂದು ಒಂದ್ ಸೌಟಷ್ಟು ಹಾಕೊಂಡಿದ್ದೀನಿ ಕಾಳನ್ನ. ನೋಡ್ ಹಾಕೊಳ್ಳಿ, ಪುನಿಗೆ ನೀರ್ ನೀರ್ ತರ ಇಷ್ಟ ಆಗಲ್ಲ, ಬಟ್ ಬಸ್ಸಾರು ಸ್ವಲ್ಪ ನೀರಾಗೆ ಇದ್ರೇನೆ ಚಂದ. ಸೊ ಕಾಳು ಹಾಕೊಂಡಿದ್ದೀನಿ, ಅದೇ ರುಬ್ಬಕ್ಕೆ ಸಪ್ಪೆಸರನ್ನೇ ಹಾಕೊಂತಾ ಇದ್ದೀನಿ. ಸ್ವಲ್ಪ ಮೆಣಸು ಕೂಡ ಹಾಕೋರು ಹಾಕ್ತಾರೆ, ಕರಿ ಮೆಣಸನ್ನ ಹಾಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ, ಬಟ್ ನಾನೇನು ಹಾಕಲ್ಲ. ಒಬ್ಬೊಬ್ರು ಕರಿ ಮೆಣಸು ಕೂಡ ಹಾಕ್ತಾರೆ. ಇಷ್ಟನೇ ಇದನ್ನ ರುಬ್ಕೊಳ್ಳೋದು. ಏನಾದ್ರು ಮರ್ತಿದ್ದೀನ, ಜೀರಿಗೆ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಖಾರದ ಪುಡಿ, ಕೊತ್ತಂಬರಿ ಸೊಪ್ಪು, ಕಾಯಿ, ಅಷ್ಟೇ ಕಾಳು, ಇಷ್ಟನ್ನು ರುಬ್ಕೊಳ್ಳೋದು. ಒಗ್ಗರಣೆಗೆ ಅವಾಗ್ಲೇ ಈರುಳ್ಳಿ ಹೆಚ್ಚಿಟ್ಟಿದ್ನಲ್ಲ, ಅದಕ್ಕೆ ಒಗ್ಗರಣೆಗೆ ಅಂತಾನೆ ಒಂದು ಹೆಚ್ಚಿಟ್ಟುಕೊಂಡಿದ್ದೆ. ಒಗ್ಗರಣೆಗೆ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಾಸಿವೆ ಹಾಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದು. ಈಗ ಇದು ನಾಳೆ ರುಬ್ಬಿದ್ದೀನಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಹಾಕೋತಾ ಇದ್ದೀನಿ, ಸ್ವಲ್ಪ ಸಾಸಿವೆ ಹಾಕೊತಾ ಇದ್ದೀನಿ, ಒಂದ್ ಒಂದ್ ಇಷ್ಟು ಸಾಕು. ಸ್ವಲ್ಪ ಒಂದು ಕರಿಬೇವು, ಸ್ವಲ್ಪ ಸಿಡಿಲಿ ಅದು. ಈಗ ಚೆನ್ನಾಗಿ ಸಿಡಿತಾ ಇದೆ. ಇವಾಗ ಕರಿಬೇವು ಹಾಕಿದ್ದೀನಿ, ಸ್ವಲ್ಪ ಈರುಳ್ಳಿ. ಒಗ್ಗರಣೆ ಚೆನ್ನಾಗಿ ಈರುಳ್ಳಿ ಬಾಡಿದೆ. ಇವಾಗ ಖಾರ ಹಾಕೋತಾ ಇದ್ದೀನಿ, ಸ್ವಲ್ಪ ಗಟ್ಟಿಗೆ ರುಬ್ಕೊಂಡಿದ್ದೀನಿ.
ಯಾವುದೇ ರೀತಿ ಇದಕ್ಕೆ ಬೇರೆ ನೀರ್ ಬಳಸ್ಬೇಡಿ, ಚೆನ್ನಾಗಿರಲ್ಲ, ಟೇಸ್ಟ್ ಅಷ್ಟು ಚೆನ್ನಾಗಿ ಬರಲ್ಲ. ಸೊ ಸಪ್ಪೆ ಹೆಸ್ರನ್ನೇ ಯೂಸ್ ಮಾಡಿ, ಅವಾಗ ಚೆನ್ನಾಗಿ ಬರುತ್ತೆ ಸಾರು. ಆ ಕಡೆ ಮುದ್ದೆ ಹೆಸರು ಕೂಡ ಇಟ್ಟಿದ್ದೀನಿ, ಮುದ್ದೆ ಮಾಡ್ಬಿಡೋಣ ಅಂತ. ಯಾಕೆಂದ್ರೆ ಬೆಳಗ್ಗೆಯಿಂದ ಪುಳಿ ಒಗ್ಗರಣೆ ಬಿಟ್ಟು ಏನು ತಿಂದಿಲ್ಲ, ಸೊ ಹಂಗಾಗಿ ಊಟ ಮಾಡ್ಬಿಡೋಣ ಅಂತ ಹೇಳಿ. ಈಗ ಇದು ಖಾರ ಕೂಡ ಕುದೀತಾ ಇದೆ. ಸೊ ಈಗ ಸಪ್ಪೆ ಹೆಸರು ಹಾಕೊಂತಾ ಇದ್ದೀನಿ. ಉಪ್ಪುನ ಹುಳ್ಳಿಕಾಳು ಬೇಯ್ಬೇಕಾದ್ರೆ ಉಪ್ಪು ಹಾಕೊಂಡಿರ್ತೀವಲ್ವ, ಸ್ವಲ್ಪ ನೋಡಿ ಉಪ್ಪು ಹಾಕೊಳ್ಳಿ. ಈಗ ರುಚಿ ನೋಡಿ ಕುದೀತಾ ಇರ್ಬೇಕಾದ್ರೆ. ಸೊ ಕನ್ಸಿಸ್ಟೆನ್ಸಿ ನೋಡಿ, ಸ್ವಲ್ಪ ಗಟ್ಟಿ ಅಂತಾನೆ ಇದೆ. ನನಗೆ ಫ್ರೆಂಡ್ಸ್ ಬಸ್ಸಾರು ಮೂರ್ ದಿನಗಟ್ಲೆ ಇಟ್ಕೊಂಡ್ ತಿಂದ್ರು ನನಗೆ ಇಷ್ಟ. ಅಂದ್ರೆ ಇದನ್ನ ಬಸ್ಸಾರು ಅಂತಾನೆ ಹೇಳ್ತಾ ಇದೀನಿ ನಾನು. ಅಂದ್ರೆ ಈ ಸಾರೆಲ್ಲ ನನಗೆ ಬಸ್ ಸೊಪ್ಪಿನ ಸಾರು ಈ ತರ ಸಾರು ಎಲ್ಲ ನನಗೆ ತುಂಬಾನೇ ಇಷ್ಟ. ಬಸ್ಸಾರು ತರ ಮಾಡೋ ಸಾಂಬಾರು ನನಗೆ ತುಂಬಾ ಇಷ್ಟ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಬೇಕು ಫ್ರೆಂಡ್ಸ್, ಹಂಗಾಗಿ ಉಪ್ಪು ಹಾಕ್ತಾ ಇದ್ದೀನಿ. ಆ ಕಡೆ ಮುದ್ದೆ ಹೆಸರು ಕೂಡ ಉಕ್ಕು ಬಂತು, ಹಂಗಾಗಿ ಮುದ್ದೆ ಕೂಡ ಕುದಿ ಹಾಕಿದ್ದೀನಿ. ಎರಡು ತೀರಾ ತೆಳು ಇಲ್ಲ, ತೀರಾ ಗಟ್ಟಿ ಇಲ್ಲ, ಆ ತರ ಇದನ್ನ ಚೆನ್ನಾಗಿ ಉಪ್ಪು ಹಾಕಿ ನೀಟಾಗಿ ಕುದಿಸ್ಕೊಂಡ್ರೆ ಬಸ್ಸಾರು ರೆಡಿ, ಇಷ್ಟೇನೆ. ಇದು ಈಗ ಚೆನ್ನಾಗಿ ಕುದೀತಾ ಇದೆ ಫ್ರೆಂಡ್ಸ್. ಇದೇ ಸಾಂಬಾರ್ ರೆಡಿ ಆಯ್ತು.
ಬೇಗ ಬೇಗ ಅಡುಗೆ ಮುಗಿಸ್ಬಿಟ್ಟೆ, ಯಾಕೆಂದರೆ ಬೆಳಗಿಂದ ಹೊಟ್ಟೆ ಹಸ್ಬಿಟ್ಟಿತ್ತು. ಇನ್ನು ಸಾ ಬಸ್ಸಾರು ಮಾಡಿದ್ರೆ ಮುದ್ದೆ ಮಾಡಲೇಬೇಕು. ಸೊ ಹಾಗಾಗಿ ಮುದ್ದೆನೂ ಕೂಡ ಮಾಡಿದೆ. ತೆಳ್ಳಗೆ ಮಾಡಿದ್ದೀನಿ ಮುದ್ದೆನ, ತೆಳ್ಳಗಿರಬೇಕು ಪುನಿಗೆ. ಸೊ ಊಟ ರೆಡಿ ಆಯಿತು. ಹುರುಳಿಕಾಳು ಒಗ್ಗರಣೆ ಮಾಡ್ಕೋಬೋದು ಕಾಳನ್ನ, ನಾನೇನು ಒಗ್ಗರಣೆ ಮಾಡ್ಕೊಂಡಿಲ್ಲ. ಹುರುಳಿಕಾಳು ಬಸ್ಸಾರು ಅಥವಾ ಹುರುಳಿಕಟ್ಟು ಸಾರು, ಮುದ್ದೆ, ರಾಗಿ ಮುದ್ದೆ ರೆಡಿ. ಇನ್ನು ಮನೆ ನೋಡ್ತಾ ಇರ್ಬೋದು. ಸೊ ಹಿಂಗೆ ಟಾರ್ಪಲ್ ಹಾಕಿದ್ದಾರೆ ನಮ್ಮ ಸೀಟ್ ಮೇಲೆ. ಇದೇ ಅಟ್ಯಾಚ್ ಆಗಿರೋ ಗ್ರೀನ್ ಕಲರ್ ಗೋಡೆ ಕಾಣಿಸ್ತಿದೆಯಲ್ಲ, ಫುಲ್ ದೊಡ್ಡ ಎತ್ತರದ್ದದು ಗೋಡೆ. ಸೊ ಅದನ್ನು ಕೆಡವ್ತಾ ಇದ್ದಾರೆ. ಒಂದೊಂದು ಇಟ್ಟಿಗೆ ಬೀಳ್ತಾ ಇರುತ್ತೆ ಒಂದೊಂದು ಸಲ. ಅದು ಇದಕ್ಕೆ ನನಗೆ ತುಂಬ ಭಯ ಆಗಿ ನಾನು ವ್ಲಾಗನ್ನು ಮಾಡ್ತಾ ಇಲ್ಲ. ಯಜಮಾನ್ರು ಬಂದರು. Welcome my husband. ಒಂದು ಹತ್ತು ನಿಮಿಷ ಆಯ್ತು ನಿಮ್ಮ ಬರೋ ತನಕ ಕಾಯಿ. ದೇವರಣ್ಣ ಮಕ್ಕಂಡನೆ.
ಬರ್ತೀನಿ ಅಂತ ಹೇಳಿದ್ದೆ ತಾನೆ.
ಎಷ್ಟು ನೋ ಟೈಮು? ಇನ್ನು ಹನ್ನೆರಡು ಗಂಟೆಗೆ ಇನ್ನು ಐದು ನಿಮಿಷ ಐತೆ.
ಬೇಕು.
ಏಯ್ ಮುಚ್ಚಾಲೆ ಮಂಕೊಂಡಿತ್ತು ಮಗ. ಏಕೆ ಏನೋ ತಂದಿದ್ದಾ? ಅಯ್ಯಯ್ಯೋ ಛೇ, ಮಿಸ್ ಮಾಡ್ಕೊಂಬಿಡ್ತಲ್ಲ ಮಗ. ಬೆಳಗ್ಗೆ ಕೊಡ್ತೀನಿ ಬಿಡು. ಓ ಮುಚ್ಕೊಂಬಂದಿದ್ದು ಸರ್ಪ್ರೈಸ್ ಕೊಡಬೇಕು ಅಂತ.
ನಿಜ ಮಲ್ಕೊಂಡಿದ್ದೇನೆ.
ದೇವರನ್ನ ಮಕ್ಕಂಡೈತೆ. ಓ ಇಷ್ಟೊಂದು ತಂದ್ಬಿಟ್ಟಿದ್ಯಾ? ಮಕ್ಕಂಡೈತೆ. ಗೂಗಲ್ ಹೇಳಿ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಮಾತಾಡಿದೆ ಅಂತ ಹೇಳ್ತಾ ಇಲ್ವಾ?
ಗೂಗಲ್ ಇರೋದೇನಕ್ಕೆ ನಮ್ಮಂಥವ್ರಿಗೆ ಹೆಲ್ಪ್ ಮಾಡೋಕ್ಕೆ? ತಗೊಳ್ಳಿ ಯಜಮಾನ್ರೆ, ನಾನಿಕ್ಕಿದ್ದು
ಇದಿರ್ಬೇಕು ನಿನಗೆ. ಇನ್ನಂಗೆ ಕೊಟ್ಟು ಬಂದಿದ್ದು ನೋಡಿ.
ಮುಚ್ಕೊಂಡಿರು. ಹೊಟ್ಟೆ ಹಾಕ್ತೀನಿ ಹೊಟ್ಟೆ ಸಿಗಲ್ಲ ಅಂತ ಹೇಳಿದ್ದೆ.
ನಿಮ್ಮ ಹೋಗ್ತಿರ್ಬೇಕು ನಾನು. ಡ್ರಾಪ್ಸ್ ಹೋಗುತ್ತೆ, ಎಸ್ಕಾಟ್ ಆಗುತ್ತೆ ಅಂತ ಹೇಳಿದ್ದು ಆದರೆ ಅಂತ.
ಈ ಮನೆ ಕೆರಗಳಿಂದ ನಂಗೆ ನೆಮ್ಮದಿ ಅನ್ನೋದೇ ಇಲ್ಲ ಕಣ ಮರೆಯತ್ತೆ.
ಎಣ್ಣೆ ಸಾರಿಗೆ ಬಿಟ್ಟಿದ ಮತ್ತೆ ಎದುರು ಬಂದು ಸಾಯ್ತೀನಿ ಇಲ್ಲ ಮತ್ತೆ.
ನೆನ್ನೆ ಸಾರು
ಹ್ಞೂ
ಚಿನ್ನಮ್ಮ ಒಂದೇ ಸಾರಿತ್ತು, ಹೆಂಗ್ ವೇಸ್ಟ್ ಮಾಡೋದು ಹೇಳಿ? ಇರೋರು ಇಬ್ರು.
ಈಗಲೇ
ಬೇರೆದ್ ಮಾಡ್ಕೊಡ್ಲಾ?
ಈಗ ಇನ್ನೊಂದು ಹತ್ತು ನಿಮಿಷ ಕಡೆ
ನಾನು ಹೇಳ್ದೆ ತಾನೇ ನಿಂಗೆ ಸಂಜೆ ಕಾಲ್ ಮಾಡಿ ಅದಕ್ಕೆ ಬಿಡ್ತೀನಿ ಅಂತ. ಹೇಳಿನ ಹೇಳಲಿಲ್ವಾ?
ಹೇಳಿಲ್ಲ.
ನಾನು ತಲೆ ಮೇಲೆ ಕೈ ಇಟ್ಟು ಅವ್ವ ಪಾಪಿ ಹೇಳಿದ್ದೀನಿ ಅದೇ ಸಾರಿ ಬಿಡ್ತೀನಿ ಅಂತ.
ಇಲ್ಲ ಬೇಕು ಒಂದು ಜೊತೆ
ಆ ಬೇಡ ಕಣಪ್ಪ, ಹ್ಞೂ ಬೇಡ ಬಿಡು, ಬೇಡ ಬಿಡು. ಕರಿ
ತಗೋಬೆ
ಮುದ್ದು ಬೇಡ, ಮುದ್ದು ಬೇಡ.
ತಗೋದೆ ಹೋದೆ ತಿಂತೀನಿ.
ನಾನು ಬೇಯಿಸಿದ್ದೀನಿ, ನಾನು ಧರ್ಮಕ್ಕೆ ತಿಳಿಸ್ತೀನಿ ಅನ್ನೋ ಥರ ಆಡ್ತೀಯಲ್ಲ.
ಅಲ್ಲ, ನೀನಕ್ಕೆ ಮೊಟ್ಟೆ ನೀನು ತಿಂದೆ ಹೊಟ್ಟೆ ಗೊತ್ತು ಮತ್ತೆ ಬೆಂದೇ ಇಲ್ಲ ಅವಳು.
ಹಾಫ್ ಬಾಯ್ಲ್ ಮಾಡಿದ್ದೀನಿ. ಬೇಯಿಸಿಡಲ್ಲ ಅನ್ನೋ ಕೃತಜ್ಞತೆ ಇಲ್ಲ ನಿಂಗೆ. ಅದು
ತಿಂತದೆ
ಗೋಸ್ಟ್, ಗೋಸ್ಟ್ ಅಂದ್ರೆ ದೆವ್ವ ತಾನೇ?
ಡೆವಿಲ್ ಅಂದರೆ
ಡೆವಿಲ್ ಅಂದ್ರೆ ದೆವ್ವ, ಗೋಸ್ಟ್ ಅಂದ್ರೆ
ನೀನು
ಊಸ್ಟ್ ಅಂದ್ರೆ ಯಾಂಕರಿಂಗ್ ಮಾಡೋದ? ಗೋಸ್ಟ್ ಅಂದ್ರೆ ಯಾರೇ ಯಾರಿಗೆ ಗೊತ್ತು? ಖರೆ ಡ್ರಾಪ್ ಸಿಗ ಓ ಸಿಗುತ್ತಾ? ಎಸ್ಕರ್ಟ್ ಸಿಗ್ತಾ ಇಲ್ವಾ? ಎಸ್ಕರ್ಟ್ ಇಲ್ಲ ಅಂದರೆ ನೂರು ರೂಪಾಯಿ ಕಮ್ಮಿಯಾ? ಎಷ್ಟು ಕಮ್ಮಿ?
ಅಷ್ಟೇ.
ಎಸ್ಕರ್ಟ್ ಇದ್ರೂ ಅಷ್ಟೇ, ಇಲ್ಲದೆ ಹೋದ್ರು ಅಷ್ಟೇನಾ? ಮತ್ತು ಎಸ್ಕರ್ಟ್ ಇದ್ರೆ ತೊಂದರೆ ಅಲ್ವಾ? ಅಲ್ಲಿ ಅವ್ರವ್ರನ್ನ ಒತ್ತಿಸಿ ಬರೋದೇ ಆಗುತ್ತೆ.
ಅದೇ ಲೇಟ್ ಆಗೋದು ನೋಡಿ. ಇವತ್ತು ಹತ್ತು ಗಂಟೆ ಇಲ್ಲದಕ್ಕೆ ಇಷ್ಟೊತ್ತಿಗೆ ಇಲ್ಲೇ ಇದ್ದೀನಿ. ಅದು ಗ್ಯಾಸ್ ಎಲ್ಲ ಹಾಕಿಸ್ಕೊಂಡು ಇನ್ನೇನಾದ್ರೆ ಒಂದೊಂದು ಗಂಟೆ ಲೇಟ್, ಹನ್ನೆರಡುವರೆ ಆಗೋದು, ಹನ್ನೆರಡು ಒಂದು ಗಂಟೆ ಆಗೋದು.
ಹಾಂ,
ಈ ಕಡೆಗೆ ಅವ್ರಿಗೆ ಒಂದು ಗಾಡಿ ಸಿಕ್ಕಿ ಅವ್ರು ಬಂದು ಡ್ರಾಪ್ ಮಾಡಿ ಬರೋರು ಕಾಯಿ
ಹೆಂಗೆ ಹೆಂಗೆ ಗೊತ್ತಾಗುತ್ತೆ ಈ ಕಡೆ ಗಾಡಿ ಬರುತ್ತೆ ಅಂತ?
ಕೊಡ್ತಾರಲ್ಲ ಕಮ್ ಇದು ಟ್ರಾನ್ಸ್ಪೋರ್ಟ್
ನಿನ್ನ ಬಗ್ಗೆ ಕೈ ಕಟ್ಟಾಕ್ದಂಗೆ ಆಗ್ಬಿಟ್ಟೈತೆ. ಆಚೆಗೂ ಹೋಗಂಗಿಲ್ಲ, ಒಳಕ್ಕೂ ಬರಂಗಿಲ್ಲ. ಈಗ ಮನೆ ಕೆಡ್ತಾರೆ ಅಂತ ಒಳಗೆ ಕೂಡಕ್ಕಂತೀನ, ಅಲ್ಲಿಗೆ ಬೇರೆ ಅವ್ರ ಮನೆ ಹತ್ರದಿಂದ ಒಳಗೆ ಬರಂಗಿಲ್ವ? ಅವ್ರ ಮನೆ ಸ್ವಲ್ಪ ಹೊತ್ತು ಕೂತಿದ್ನಾ, ಎಲ್ಲೂ ಇವತ್ತು ಆಚೆಗೆ ಆಟಾಡಕ್ಕೆ ಹೋಗಂಗಿಲ್ಲ, ಬೇಡ ಪಜೀತಿ ಬಿಡ್ಕಣಪ್ಪ ನನಗೆಲ್ಲ.
ಬೇಕಾ?
ಥೂ, ಏನು ಚೆಮ ನಿಂಗೆ ತಿನ್ನಕ್ಕೆ ಮನ್ಸೇ ಹೆಂಗೆ ಬರುತ್ತೆ? ಏನೇನೋ ಮಾತಾಡ್ತೀಯಲ್ಲ.
ನಮ್ಮ ಹೊಟ್ಟೆ ಒಳಗೆ ನಾನು ಹೇಳಿದೆ ಹೇಳ್ದೆ ನನ್ನ ಕಕ್ಕ.
ಆದ್ರೆ ಆದ್ರೆ
ಒಂದು ಕತೆ ಹೇಳ, ಒಂದು ನಿಮ್ಮನೆ
ಅಯ್ಯೇ ಥೂ ಗಬಿ, ಏ ಫಸ್ಟ್ ತಿನ್ನು. ಅಂದೆಂತ ಪಂದೆಂತ ಏನೇನೋ ಹೇಳ್ತೀಯ ನೋಡಿ. ಹೆಂಗೆ ಕೈ ಕುತ್ಕೊಂಡಿನಿ ಚೆನ್ನಾಗಿ ಸೊರ್ರೆ ನೋವು ಹಿಂಗೆ ಮುಡ್ಚು.
ಬೆಟ್ಟಾರು ಹೋಗುತ್ತೆ ಅಷ್ಟಕ್ಕೆ.
ಹ್ಞೂ ಬೆಟ್ಟ ತಿನ್ಬೇಕಾಗುತ್ತೆ,
ಹ್ಯಾಂಡಿಕ್ಯಾಪ್ ಅಲ್ಲಿ ದುಡ್ಡು ಬರಂಗೆ ಮಾಡಿಸ್ಬೋದತ್ತಲ್ಲಿ.
ದುಡ್ಡೇನ ಬರುತ್ತೆ ಮತ್ತೆ ಒಂದು ಬೆಳ್ಳು ಲೆಸ್ ಆಗುತ್ತೆ ಆಮೇಲೆ.
ಆದ್ರೆ ಆಗುತ್ತೆ ಏನು ಇಲ್ಲ ಇದ್ದೇ.
ಹ್ಞೂ ಅದ್ರ ಪರಿಣಾಮ ನೀನೇ ಎದುರಿಸ್ಬೇಕಾಗುತ್ತೆ. ಇಲ್ಲಿ ಹಿಂಗೆ ಮುಡ್ಚೋಕ್ಕಾಗ್ತಿಲ್ಲ ಸೊರ್ರಿಗೆ.
ನನ್ ಬೆಟ್ಟಿದ್ರೆ ಉಪಯೋಗ ಕಣೆ ಹಿಂಗೆ, ನಿಂದ್ಯಾರಿಗೆ ಬಿಟ್ಟು
ಥೂ, ನೀನು ಯಾಕೆ ಇಷ್ಟೊಂದು ಇದಾ ಥರ ಮಾತಾಡ್ತೀಯಲ್ಲ?
ಪರೋಡಿ ನನ್ನ ಮಗ
ಯಾರು ನೀನಾ?
ಥರ್ಡ್ ಕ್ಲಾಸ್ ಹತ್ರ
ನೀನು ಥರ್ಡ್ ಕ್ಲಾಸ್ ಹೆಂಗೆ ಗೊತ್ತಾ?
ಪಕ್ಕ ಲೋಕಲ್.
ನೋಡೋದು ಅಲ್ಲ, ಪಕ್ಕ ಲೋಕಲ್ ಅಂತ ನನಗೆ ಗೊತ್ತು, ಬೇರೆಯವರಿಗೆಲ್ಲ ಫುಲ್ ಅಫಿಷಿಯಲ್ಲು. ಸಾಧು ಪ್ರಾಣಿ ಪುನಿ, ಏನು ಮಾತಾಡಲ್ಲ ಪಾಪ, ಸೈಲೆಂಟು. ಏ ಪುನಿ ಸಭ್ಯಸ್ಥ ಅನ್ನೋ ಥರ ನೀನು ಮುಖವಾಡ ಹಾಕೊಂಡು ಅನ್ಕಂಡ್ಲ ನೀನು.
ನಾನು ಹಾಕೊಂಡಿಲ್ಲ, ನನ್ನ ನೋಡೋದ್ರ ಬರ್ತಾರೆ ಅವ್ರು ಹಾಕೊಂಡಿರ್ತಾರೆ ಆ ದೃಷ್ಟಿಲಿ.
ಆಗಿದೆ
ನಾನೇನು ಮಾಡೋಕ್ಕಾಗ್ತದೆ, ನಾನು ಪಕ್ಕ ಲೋಕಲ್.
ಪುನೀನ ಪಾಪ ಒಂದು ಮಾತಾಡಲ್ಲ ಒಂದಿದ್ದೆ ಅಂತ.
ಹೆಂಗೆ ಆಡ್ತೀರ ಗೊತ್ತಲ್ಲ, ಗೊತ್ತಲ್ಲ ಆ ಥರ ಬೈಬೇಕಾಯ್ತು ನಾನು. ನನ್ನ ನನ್ನ ಯಾರು ಒಳ್ಳೆಯವರು ಅಂತ ತಿಳ್ಕೊಂಡು ನಾನು ಹೇಳಿದ್ದೀನ?
ಅಲ್ಲ ನಿನ್ನ ಹತ್ರ ಆ್ಯಕ್ಟ್ ಮಾಡ್ತೀಯಾ ಅಂತ.
ನಾನು ಹಾಕ್ ಮಾಡಲ್ಲ, ನಾನು ನಾರ್ಮಲ್ ಆಗಿರ್ತೀನಿ.
ಯಾರನ್ನು ಮಾತಾಡ್ಸಲ್ಲ, ಸೈಲೆಂಟು, ಎಲ್ಲರ ಹೋಗಿತ್ತವ ಬಂದಿತ್ತವ, ನೀನು ಎಂಥ ಮಾತಾಡ್ತೀಯ ಅನ್ನೋದು ನನಗೆ ಮಾತ್ರನೇ ಗೊತ್ತು. ಹಂಗೆ ಯಾಕೆ ನನ್ನ ಮುಂದೆ ಮಾತ್ರ ಯಾಕೆ ನೀನು?
ಹ್ಞೂ ನಾನು ಆಕ್ಟ್ ಮಾಡಲ್ಲ, ನಾನು ನೋಡೋರು ಆಕ್ಟ್ ಮಾಡ್ತಾರೆ ನನ್ನ ಎದುರಿಗೆ.
ಹ್ಞೂ ಹ್ಞೂ ಸುಂದರ ಅಂತ ನೀನು ಸುಂದರ ಅಂತ ಯಾಕೆ ಮಾಡ್ತೀಯ?
ನಾನೇನಾರು ಹೇಳಿನ ಅವರಿಗೆ ನಾನು ಒಳ್ಳೇನೋ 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 ಅಂತ? ನಾನು ಕೆಟ್ಟನು, ನಾನು ಡೈರೆಕ್ಟಾಗಿ ಹೇಳ್ತೀನಿ.
ಹ್ಞೂ
ಆಯ್ತು ಸರಿ ಇದ್ದ ನಾನು ಕಚ್ಚಡ
ಮತ್ತೆ ಎಲ್ಲರೂ ಒಳ್ಳೇನು ಅಂತ ಯಾಕೆ ಅನ್ಕೊಂಡಾರ ನಿನ್ನ?
ನಾನು ಅವ್ರವ್ರಿಗೆ ಬಿಟ್ಟು ಅವ್ರು ಕೇಳೋ, ನನ್ನ ಕೇಳಿದ್ರೆ
ಮುಳ್ಳ ನೀನು.
ಏನು ನನ್ನ ಮೇಲೆ ಬೈಕ್ ಇರ್ಬೇಕು. ಹುಳಿ ಹುಳಿ ಬಂದಿತ್ತು, ಹುಣಸೆ ಹುಳಿ
ಓ ಹುರುಳಿಕಾಳು ಸಾರು ಹೆಂಗೆ ಹುರುಳಿಕಾಳು ಸಾರು ಹೆಂಗಿರುತ್ತೆ?
ಚೂರು ಅನ್ನ ಸಾಂಬಾರು ಇಷ್ಟ.
ಇಲ್ಲ ಕಣ, ಸೋಡಾ ಹಾಕಿಲ್ಲ ಇಡ್ಲಿಗೆ.
ಹಂಗಾರೆ ಅವು ಇಡ್ಲಿ ಹೋಗಿ ಸೋಡಾ ಹಾಕ್ತಾರೆ, ಇಡ್ಲಿ ಯಾವ ಚಂದಕ್ಕೆ ಬರೋದು ಇಡ್ಲಿ.
ಮಂಗ ಸೋಡಾ ಹಾಕಲ್ಲ ಯಾರು ನೈಂಟಿ ಪರ್ಸೆಂಟು.
ಹ್ಞೂ
ಬೇಗ ಉಕ್ ನೆನೆಲಿ ಅಂತ ಒಂಚೂರು ಸೋಡಾ ಹಾಕೋದು. ಇವತ್ತು ಬೇಗನೆ ರುಬ್ಬಿಟ್ಟಿನಿ.
ಸರಿ, ಮೊಬೈಲ್ ಕೊಡ್ಲಾ?
ಚೆನ್ನಾಗಿ ಬಂದರೆ ಇಡ್ಲಿ, ಇಲ್ಲ ಅಂದರೆ ದೋಸೆ ಅಷ್ಟೇ. ಪಲ್ಯ ಐತೆ, ಅದ್ರ ಜೊತೆ ಸಾರು ಮಾಡ್ತೀನಿ, ಕಾಳೆಲ್ಲ ನೆನೆಸಿಟ್ಟಿನಿ. ಹಾಂ ಬೀಟ್ರೋಟ್ ಪಲ್ಯ ಐತೆ, ಅದನ್ನು ಹಾಕಿರ್ತೀನಿ. ಸಾಂಬಾರು ಹೆಸ್ರು ಕಾಳು ಬಟಾಣಿ ಕಾಳೆಲ್ಲ ನೆನೆಸಿದ್ದೀನಿ, ಮಸಾಲೆ ಸಾರು ಥರಕ್ಕೆ ಮಾಡ್ತೀನಿ. ಹಾಂ
ನಿನ್ನಂಥ ರಿಯಾಕ್ಷನ್ ನಿನಗೆ ನನ್ನಂಥದ್ದು ಆಗ್ಬಾರ್ದಿತ್ತು ಗಂಡ. ಯಾರ್ಯಾರು ತಿಂದ್ರು ತಿಂದು ಬಿಟ್ರು ಬಿಡು ಅಂತಾರಲ್ಲ, ಅಂಥರ ಬೇಕಾಯ್ತು.
ಅವಾಗ ಇನ್ನೊಬ್ರು ನೋಡ್ಕೊಂತ ಇದ್ದೆ.
ನಾನು ಹ್ಞೂ ನೋಡ್ಕೊಂತೀಯ ಮುಖ ನೋಡ್ನಿಂದ, ನಾನು ಬಿದ್ರದೇ ಹೆಚ್ಚು.
ಅಯ್ಯೋ.
ನಿನಗೆ ತಿಂದ್ರು ತಿಂದು ಬಿಟ್ರು ಬಿಡು, ಎಲ್ಲಾರ ಹೋಗ್ಲಿ ಎಲ್ಲಾರ ಬರಲಿ ಅಂತಾರಲ್ಲ, ನಾನು ಒಂಚೂರು ಇದಾಗ್ತಿದ್ದಂಗೆ ಏನು ನೀನು ಸೇವೆ ಮಾಡ್ತೀನಿ. ನೀನು
ಮತ್ತೆ ಇನ್ನೊಬ್ರು ನೋಡ್ಕೊಂತ ಇದ್ದೆ.
ಇನ್ನೊಬ್ಬ ನೋಡ್ಕೊಂಡ್ರೆ ಏನಕ್ಕೆ ಅವಳು ಬಂದು ಸೇವೆ ಮಾಡ್ತಾಳೆ ಮನೆಗೆ? ಅವಳು ಬಂದು ಸೇವೆ ನಿನ್ನ
ನಾನು ಯಾವಾಗ ಗೊತ್ತಾ ಅದು ಮಾಡ್ತಾಳೆ.
ಅವ್ರ ಗಂಡದಿರೆಲ್ಲ ಏನು ಮೇಯಕ್ಕೂ ಇರ್ತಾರ?
ನಾನು ನೋಡದೆ ಹೆಚ್ಚು ಅವಳು.
ನಾನು ಅಷ್ಟೊಂದು ಖರಾಬ್ ಹಂಗ್ರೆ?
ಇಲ್ಲಿ ಮಾತ್ರ ಅರ್ಥ ಆಗಲ್ಲ ಚೈತ್ರ.
ಪುನಿ ಹಿಂಗೆ ತುಂಬ ಕಾಲು ಎಳಿತಾರೆ ನಂದ. ಈ ವ್ಲಾಗ್ನ ಎಂಡ್ ಮಾಡೋ ಟೈಮ್ ಬಂತು. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.